ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟಿಗೆ ಅಂತ ನಾನು ಮಸಾಲೆ ಪಡ್ಡು ಮಾಡಿದ್ದೆ ನೋಡಿರಿ. ಸಬ್ಬಸ್ಗಿ ಸೊಪ್ಪು ಇರಲಿಲ್ಲ, ಹಾಗೆ ಸ್ವಲ್ಪ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅಂದರೆ ಜೀರಿಗೆ ಮತ್ತು ಬೆಳ್ಳುಳ್ಳಿ ಹಾಕಿ ನಾನು ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಲ್ಲ, ಅದನ್ನೇ ಸ್ವಲ್ಪ ನಾನು ಪಡ್ಡಿನ ಹಿಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿರ್ತೀನಿ. ನಾನು ಆಲ್ಮೋಸ್ಟ್ ಭಾಳಷ್ಟು ಬ್ಲಾಗ್ನಾಗ ಹೇಳೀನಿ. ಒಂದು ಸತಿ ನಾನು ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೋತೀನಲ್ಲ, ಅದು ಪಡ್ಡಿಗೆ ಮತ್ತು ದೋಸೆಗೆ ಮತ್ತು ಉತ್ತಪ್ಪ ಈ ರೀತಿ ಎಲ್ಲ ಡಿಫ್ರೆಂಟಾಗಿ ನಾನು ಬ್ರೇಕ್ಫಾಸ್ಟನ್ನು ಅದ್ರೊಳಗೆ ಮಾಡ್ಕೋತೀನಿ. ಸೊ ಹೀಗಾಗಿ ನಾನು ಬೆಳಗ್ಗೆ ಸ್ವಲ್ಪ ಸಿದ್ದುಗೂ ಬಾಕ್ಸಿಗೆ ಅಂತ, ಲಂಚ್ ಬಾಕ್ಸಿಗೆ ಅಂತ ಸ್ವಲ್ಪ ಸೆಕೆಂಡ್ ಬ್ರೇಕಿಗೆ ನಾನು ಇದನ್ನೇ ಮಾಡಿಕೊಟ್ಟಿದ್ದೆ. ಸೊ ಅದನ್ನೇ ಸ್ವಲ್ಪ ಎಕ್ಸ್ಟ್ರಾ ನಾನು ಮಾಡಿಟ್ಕೊಂಡಿದ್ದೆ, ನಮಗೂ ಇಬ್ಬರಿಗೂ ನಾಷ್ಟಕ್ಕೆ ಆಗ್ತತಿ ಅಂಥೇಳಿ ನಾನು ಮಾಡಿಟ್ಕೊಂಡಿದ್ದೆ. ಸೊ ಅದನ್ನು ನಾನು ಯೋಗ ಮುಗಿಸ್ಕೊಂಡು ಬಂದೆ. ಸೊ ಮನೆಯವ್ರಿಗೆಲ್ಲ ಬ್ರೇಕ್ಫಾಸ್ಟ್ ಹಾಕ್ಕೊಡೋಣ ಅಂತ ಹಾಕ್ಕೊಡಕತ್ತಿದ್ದೆ ನೋಡಿರಿ. ನಂದು ಸ್ವಲ್ಪ ಲೇಟ್ ಆಗ್ತತಿ ಅಂದು ಜಸ್ಟ್ ನಾನು ಒಂದು ಕ್ಲಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನಿವತ್ತು ಮಸಾಲೆ ಪಡ್ಡನ್ನು ಮಾಡಿದ್ದೆ. ಸಬ್ಬಸ್ಗಿ ಸೊಪ್ಪು ಇರಲಿಲ್ಲ. ಸೊ ಸಬ್ಬಸ್ಗಿ ಸೊಪ್ಪು ಸ್ವಲ್ಪ ಹಾಕಿದ್ರೆ ತುಂಬ ಚೆನ್ನಾಗಾಗ್ತೈತಿ. ಮತ್ತು ಇದ್ರ ಜೊತೆಗೆ ನಾನು ಚಟ್ನಿ ಅದು ಅಂತ ಏನೂ ಮಾಡಿರಲಿಲ್ಲ. ಸೊ ನಮ್ಮ ಮನೆಯವ್ರಿಗೂ ಜಾಸ್ತಿ ಏನೂ ಹೊಟ್ಟೆ ಹಸಿವಾಗಿರಲಿಲ್ಲ, ಬೇಡಾನ ಅಂತ ಹೇಳಿದರು. ಸ್ವಲ್ಪ ಆದರೆ ಸಾಕು ಲೈಟಾಗಿ ಅಂತ ಹೇಳಿದರು. ಸೊ ಹೀಗಾಗಿ ನಾನು ನಾರ್ಮಲಾಗಿ ನಾನು ಅಷ್ಟೇ ಮಸಾಲೆ ಹಾಕ್ಕೊಂಡು ಪಡ್ಡು ಮಾಡ್ಕೊಳಕತ್ತೀನಿ. ಇದಕ್ಕೆ ನೀವು ಬೇಕಂದ್ರೆ ಟೊಮೆಟೊನೂ ಹಾಕ್ಕೋತಾರೆ ಕೆಲವೊಬ್ಬರು, ಮತ್ತು ಕೊತ್ತಂಬರಿ, ಸಬ್ಬಸ್ಗಿ ಸೊಪ್ಪು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಾಗ್ತೈತಿ. ತುಂಬ ಚೆನ್ನಾಗಿ ಬಂದಿತ್ತು. ನಾನು ಹೇಳಿದ್ನಲ್ಲ, ಅದನ್ನ ದೋಸೆ ಹಿಟ್ಟನ್ನು ನಾನು ಯೂಸ್ ಮಾಡಿ ಪಡ್ಡು ಮಾಡಕತ್ತೀನಿ ಇವತ್ತು. ಇದಾದಮೇಲೆ ಮತ್ತು ನಾನೆಲ್ಲ ಫ್ರೆಶ್ ಆಗಿ ಬಂದು ಮಾರ್ನಿಂಗ್ ರೂಟೀನ್ ಆಲ್ಮೋಸ್ಟ್ ನಾನು 9 ಗಂಟೆ ಒಳಗೆ ಮುಗಿಸ್ಬಿಡ್ತೀನಿ, ಯೋಗ ಕ್ಲಾಸು ಹೋಗೋದಿತ್ತು ಅಂದ್ರೆ. ಸೊ ಹೀಗಾಗಿ ನಾನು ಬ್ರೇಕ್ಫಾಸ್ಟ್ ಮಾಡಿಕೊಟ್ಟು ಮತ್ತು ನಂದು ಸ್ನಾನ ಪೂಜೆ ಇದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ಮತ್ತು ಅಡುಗೆ ಪ್ರಿಪ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೇಗ ಬೇಗ ಅವರಿಗೆ ಪಡ್ಡನ್ನು ಹಾಕಿಕೊಟ್ಟು ನಾನು ಸ್ವಲ್ಪ ಸೈಡಿಗೇನು ಟೀನೂ ಇಟ್ಕೊಂಡಿದ್ದೆ. ಯಾಕಂದರೆ ಬೆಳಿಗ್ಗೆನೂ ಟೀ ಇವಾಗ ಸ್ವಲ್ಪ ಕಡಿಮೆನೇ ಮಾಡೀನಿ. ಅಂದರೂ ಒಂದು ಸ್ವಲ್ಪ ಯಾವಾಗಾದರೂ ಒಂದು ಸತಿ ಬಿಡೋಕೆ ಆಗಂಗಿಲ್ಲ ನೋಡಿರಿ ಯಾವುದಾದ್ರೂ. ಸೊ ಹೀಗಾಗಿ ಸ್ವಲ್ಪ ಕಡಿಮೆ ಮಾಡೀನಿ ಅಷ್ಟೆ, ಕುಡಿಯೋದಂತೂ ಇನ್ನೂ ಬಿಟ್ಟಿಲ್ಲ. ಸೊ ನೆಕ್ಸ್ಟು ನಾನು ಎಲ್ಲ ಫ್ರೆಶ್ ಆಗಿ ಬಂದು ಮಧ್ಯಾಹ್ನದ ಅಡುಗೆ ಪ್ರಿಪ್ರೇಷನ್ನ ನಡೆಸಿದ್ದೆ. ಇವತ್ತು ನಾನು ಸಿಂಪಲ್ಲಾಗಿ ಮಜ್ಜಿಗೆ ಸಾರು ಮತ್ತು ರೈಸು ಮತ್ತು ಬಟಾಟೆ ಬೋಂಡ ಸ್ವಲ್ಪ ಮಾಡಬೇಕು ಅಂತ ಅಂದ್ಕೊಂಡಿನಿ. ಹೀಗಾಗಿ ಮಜ್ಜಿಗೆ ಸಾರಿನ ತಯಾರಿ ಎಲ್ಲ ಮಾಡ್ತಾ ಇದ್ದೆ.
ನಾನು ಅದೇ ಹೇಳಿದ್ನಲ್ಲ, ಇವತ್ತು ಜಾಸ್ತಿ ಮಜ್ಜಿಗೆ ಸಾರು ಅಂತಂದ್ರೆ ಜಾಸ್ತಿ ಏನು ಮಸಾಲೆ ಹಾಕ್ತಿರಲಿಲ್ಲ. ಅದೇ ಪೇಸ್ಟು ನಾನು ಹೇಳಿದ್ನಲ್ಲ, ಪಡ್ಡಿಗೆ ಹಾಕಿದ್ನಲ್ಲ, ಅದೇ ಪೇಸ್ಟೇ ಯೂಸ್ ಮಾಡಿಕೊಂಡು ಸ್ವಲ್ಪ ಮಜ್ಜಿಗೆ ಸಾರು ಮಾಡಾಕತ್ತೀನಿ. ಇದು ಕ್ವಿಕ್ಕಾಗಿ ಆಗ್ತೈತೆ ರೀ, ಮತ್ತು ಬಿಸಿ ಬಿಸಿ ಅನ್ನೋ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹೆಚ್ಚಾಗಿ ನಾನು ನೆಗಡಿ ಅದು ಆಗಿರ್ತದೆ ನನಗೆ, ನೆಗಡಿ ಬಂದಾಗ ಮತ್ತು ಜಾಸ್ತಿ ಶೀತ ಆದಾಗ ನಾನು ಈ ರೀತಿ ಮಾಡ್ಕೋತೀನಿ. ಇದ್ರ ಜೊತೆ ಇದು ಇಲ್ಲ ಅಂದರೆ ಸ್ವಲ್ಪ ಮೆಣಸಿನ ಸಾರು, ಖಾರ ಖಾರ ಆಗಿರೋದು ನನಗೆ ಇಷ್ಟ ಆಕತಿ. ಸೊ ಅದನ್ನು ಮಾಡ್ತಾಯಿದ್ದೀನಿ. ಸೈಡು ಅನ್ನಕ್ಕೆ ಇಟ್ಕೊಂಡಿನಿ, ಸಿಟಿ ಬಂತು, ನಾಲ್ಕನೇ ಸಿಟಿ ಬಂತು ನೋಡಿರಿ. ಸೊ ಒಂದು ಸೈಡು ಆಫ್ ಮಾಡ್ತೀನಿ ಕುಕ್ಕರ್ ಮೊದಲು. ಸೊ ಒಂದು ಸೈಡು ಏನದು ಮಜ್ಜಿಗೆ ಸಾರು ಮಾಡತ್ತೀನಿ, ಎಲ್ಲ ರೆಡಿ ಮಾಡ್ಕೊಂಡು ಒಂದು 3ರಿಂದ 4 ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಇಷ್ಟನ್ನು ನಾನು ರುಬ್ಕೊಂಡಿರ್ತೀನಿ. ಇಷ್ಟ ಹಾಕೊಂಡು ನಾನು ಮತ್ತು ಹಸಿ ಮಜ್ಜಿಗೆ ಸಾರು ಮಾಡಾಕತ್ತೀನಿ. ಭಾಳ ದಿನ ಆಗಿತ್ತು ಖರೆ ಹೇಳ್ಬೇಕಂದ್ರೆ ನನಗೂ ನೆಗಡಿ, ಸಿದ್ದುಗೂ ನೆಗಡಿ, ಒಂಥರ ಬಾಯಿಗೆ ಏನಾದರೂ ಬೇರೆ ಟೇಸ್ಟ್ ತಿನ್ಬೇಕು ಅನ್ಸಾಕತ್ತಿತ್ತು. ಸೊ ಹೀಗಾಗಿ ಬಿಸಿ ಬಿಸಿ ಅನ್ನ ಮತ್ತು ಮಜ್ಜಿಗೆ ಸಾರು ಮತ್ತು ಅದ್ರ ಜೊತೆ ಸ್ವಲ್ಪ ಬೋಂಡ. ನಮ್ಮ ಮನ್ಯಾಗ ಕಂಪಲ್ಸರಿ ಮಜ್ಜಿಗೆ ಸಾರು ಮಾಡಿದ್ರೆ ಅದ್ರ ಜೊತೆ ನಾನು ಬೋಂಡ ಮಾಡೇ ಮಾಡ್ತೀನಿ. ಸೊ ಅದನ್ನು ಮಾಡಾಕತ್ತೀನಿ. ಈಗ ಹಸಿ ಮಜ್ಜಿಗೆ ಸಾರು ಹೆಂಗೆ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಮತ್ತು ಒಂದು ಹಿಂದಿನ ಬ್ಲಾಗ್ನಾಗ, ಭಾಳ ದಿನದ ಹಿಂದಿನ ಬ್ಲಾಗ್ನಾಗ ಅಂತ ಹೇಳ್ಬೋದು, ಹಸಿ ಈರುಳ್ಳಿ ಮಜ್ಜಿಗೆ ಸಾರಿಂದು ಶೇರ್ ಮಾಡ್ಕೊಂಡಿನಿ, ಯಾವ ರೀತಿ ನಾನು ಹಸಿ ಈರುಳ್ಳಿ ಹಾಕಿ ಮಜ್ಜಿಗೆ ಸಾರು ಮಾಡ್ತೀನಿ ಅಂತ. ಇವತ್ತು ಬರೀ ಹಸಿ ಮಜ್ಜಿಗೆ ಸಾರು, ಕುದ್ಸಂಗಿಲ್ಲ ಇದನ್ನ. ಮೊಸರನ್ನು ಕಡ್ದು ಮಾಡ್ತೀನಲ್ಲ ಅದನ್ನು. ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತಿ, ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತಿ. ಇದ್ರೊಳಗೆ ಈರುಳ್ಳಿ ಗಿರುಳ್ಳಿ ಏನು ಹಾಕಂಗಿರಲ್ಲ. ಸೊ ಬೋಂಡ ಬಿಡ್ತೀವಲ್ಲ ಮಸ್ತ್, ಅದಕ್ಕೂ ಬೋಂಡ ಬಿಟ್ಕೋಬೋದು, ಬಟ್ ಟೇಸ್ಟ್ ಏನೈತಲ್ಲ ಭಾಳ ಡಿಫ್ರೆಂಟ್ ಅನಿಸುತ್ತೆ. ಇದು ಒಂದು ಸ್ವಲ್ಪ ಖಾರ ಖಾರ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಕುಡಿನೂ ಬೋದು, ಅದು ಸ್ವಲ್ಪ ಗಟ್ಟಿ ಬರ್ತೈತಿ. ಇದಕ್ಕೇನು ಹಾಕಂಗಿಲ್ಲ ಮಸಾಲೆ ಗಿಸಾಲೆ ಏನೋ. ಅದಕ್ಕೆ ಬೇಕಾದ್ರೆ ಹಸಿ ಕೊಬ್ಬರಿನೂ ರುಬ್ಬಿ ಹಾಕಿರ್ತೀನಿ ನಾನು ಕೆಲವೊಂದು ಸತಿ. ಸೊ ಅದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಇದು ಹಸಿ, ನಮ್ಮ ಕಡೆಗೆಲ್ಲ ಹಸಿ ಅಂಬ್ರ ಅಂತಾರೆ, ಹಸಿ ಮಜ್ಜಿಗೆ ಸಾರು ಅಂತಾರೆ. ಸೊ ಅದನ್ನು ಏನು ಮಾಡ್ತೀನಿ ಅಂದರೆ ಈಗ ಹಸಿ ಮೆಣಸಿನ್ಕಾಯಿ ಹುರಿದಿಷ್ಟೆಲ್ಲ ರುಬ್ಕೊಂಡಿನಲ್ಲ, ಇದ್ರೊಳಗೆ ಏನು ಮಾಡ್ತೀನಿ, ಇದು ಒಗ್ಗರಣೆ ಹಾಕ್ಕೊಂಡು ಒಂದು ಸತಿ ಮೊಸರನ್ನು ಕಡ್ಕೊಂಡ್ಬಿಡ್ತೀನಿ. ಮನ್ಯಾಗ ನಾನು ಮೊಸರು ಮಾಡಿರ್ತೀನಿ.
ಇನ್ನು ಮಜ್ಜಿಗೆ ಸಾರಿಗೆ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ ನೋಡಿರಿ. ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಹಾಕ್ಕೊಂಡ್ರೆ ಮಸ್ತ್ ಆಗ್ತೈತಿ, ಟೇಸ್ಟು ಬರ್ತೈತಿ. ಮತ್ತು ನಮ್ಮ ಉತ್ತರ ಕರ್ನಾಟಕ ಪದ್ಧತಿ ಒಳಗೆ ನಾನು ಮಜ್ಜಿಗೆ ಸಾರು ಮಾಡಕತ್ತೀನಲ್ರಿ, ಕುಟ್ಟೆನ ಹಾಕ್ಕೊಳ್ಳೋದು ನೋಡಿರಿ ನಾವು. ಅದ್ರ ಜೊತೆಗೆ ಒಂದು ಸ್ವಲ್ಪ ಏನದು ಇಂಗು ಮತ್ತು ಕರಿಬೇವು, ಸಾಸ್ವೆ, ಜೀರಿಗೆ ಬಿತ್ತು ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗ್ತೈತೆ ರೀ ಮಜ್ಜಿಗೆ ಸಾರು. ಇನ್ನೊಂದು ವಿಷಯ ನಾನು ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಭಾಳಷ್ಟು ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ ಮತ್ತು ಯಾವ ರೀತಿ ಪ್ರಿಪ್ರೇಷನ್ನ ಮಾಡ್ಕೋತೀನಿ, ಬ್ರೇಕ್ಫಾಸ್ಟು, ಲಂಚ್ದಾತು, ಡಿನ್ನರ್ದಾತು ಅನ್ನೋದನ್ನು ಸುಮಾರು ಸತಿ ನಾನು ಶೇರ್ ಮಾಡ್ಕೊಂಡೀನಿ. ನಾನು ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಯ್ತು, ಲಂಚ್ ಆಯ್ತು ಮತ್ತು ಡಿನ್ನರಿಗೆ ಆಯ್ತು, ಹಿಂದಿನ ದಿನ ನಾನು ಪ್ಲ್ಯಾನ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಒಂದೊಂದು ಸತಿ ಪ್ಲ್ಯಾನು ಎಡವಟ್ಟು ಆಗ್ತತಿ, ಅದನ್ನು ನಾನು ನಿಮ್ಗೆ ಹೇಳಾಕತ್ತೀನಿ. ಯಾಕಂದರೆ ಪ್ಲ್ಯಾನ್ ಮಾಡಿ ಇಟ್ಕೊಂಡೆ ಅಂತಂದ್ರೆ ನಂಗೆ ಬೆಳಗ್ಗೆನೇ ಈಸಿ ಆಗ್ತತಿ ಮತ್ತು ಬೇರೆ ಏನಾದರೂ ಕೆಲಸ, ಎಕ್ಸ್ಟ್ರಾ ಕೆಲಸ ಮಾಡೋಕೆ ನನಗೆ ಈಸಿ ಆಗ್ತತಿ. ನಾನು ಬೆಳಗ್ಗೆ ಎದ್ದು ಇವಾಗ ಏನು ಮಾಡಬೇಕು, ಮಧ್ಯಾಹ್ನಕ್ಕೆ ಏನು ಮಾಡಬೇಕು ಅಂತ ನಾನು ಯೋಚನೆ ಮಾಡ್ಕೋತ ಕೂಡಂಗಿಲ್ಲ. ಸೊ ಬೆಳಿಗ್ಗೆ ನಾನು ಸಿದ್ದುಗ ಟಿಫಿನಿಗಿದು, ಮಧ್ಯಾಹ್ನ ನಮಗೆ ಲಂಚಿಗೆ ಇದು, ಮತ್ತು ರಾತ್ರಿಗೆ ಇದು ಅಂತ ನಾನು ಆಲ್ರೆಡಿ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಆ ರೀತಿ ಇದನ್ನ ಮಾಡಿದ್ರಾಯ್ತು ಇವತ್ತು ಅಂತ. ಸೊ ಆ ರೀತಿ ನಾನು ಮಾಡ್ಕೊಂಡಾಗ ನನ್ನ ಕೆಲಸನೂ ಈಸಿ ಆಗಿಬಿಡ್ತೈತಿ. ಸೊ ನಮ್ಮ ಮನೆಗೆ ಮತ್ತು ಎಲ್ಲರೂ ಇಷ್ಟಪಡ್ತಾರೆ. ಕೆಲವೊಂದು ಸತಿ ಚೇಂಜಸ್ ಆಗ್ತತಿ, ಇಲ್ಲ ಅಂತ ಹೇಳೋಂಗಿಲ್ಲ. ಹೆಚ್ಚಾಗಿ ನಾನು ಅಡ್ವಾನ್ಸಾಗಿ ನಾನು ಪ್ರಿಪ್ರೇಷನ್ನ ಮಾಡ್ಕೊಂಡಿರ್ತೀನಿ ಅಂತ ನಾನು ಒಂದು ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಇದರಿಂದ ಏನಾಗ್ತದೆ ಅಂದ್ರೆ ನನಗೆ ಬೇರೆ ಆ್ಯಕ್ಟಿವಿಟೀಸ್ ಒಳಗೆ ಒಂದು ಟೈಮ್ ಕೊಡೋಕೆ ಟೈಮ್ ಸಿಗ್ತತಿ. ಅಷ್ಟೇ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಾಂದ್ರೆ ಏನಾಗ್ತೈತೆ ರೀ ಅಂದ್ರೆ ಮೂರು ಹೊತ್ತು ನಾವು ಅದ್ರೊಳಗೆ ಯೋಚನೆ ಮಾಡ್ಕೊತ ಕೂತ್ಕೊಂಡು ಬೇರೆದ್ರೊಳಗೆ ನಾವು ಇನ್ವಾಲ್ವ್ ಆಗಕ್ಕೆ ನಮ್ಗೆ ಹೋಮ್ ಮೇಕರ್ ಆಗಿರ್ತೀವಲ್ಲ ಅವರಿಗೆ ಟೈಮು ಸಿಗೋದಿಲ್ಲ. ಸೊ
ಹಸಿಮೆಣ್ಸಿನ್ಕಾಯಿ ರುಬ್ಕೊಂಡಿದ್ದೆಲ್ಲ ಅದು ಹಾಕೋತೀನಿ ಈಗ. ಇದನ್ನು ಸ್ವಲ್ಪ ಹಸಿಮೆಣಸಿನ್ಕಾಯಿಯನ್ನು ನಾವು ಹುರ್ಕೊಂಡಿರ್ತೀವಲ್ಲ, ಹಿಂಗಾಗಿ ಒಂದು ಸ್ವಲ್ಪ ತಣ್ಣಗೆ ಹಾಕಕ್ಕೆ ಬಿಡ್ತೀನಿ. ಈ ಒಂದು ಸತಿ ಗರ್ರ ಅನ್ಸ್ಕೊಂಬಂದಿನಲ್ಲ, ಈಗ ಮಿಕ್ಸಾಗ ಇದನ್ನು ಹಾಕೋತೀನಿ. ತಣ್ಣಗಾಗೈತಿ, ಮಿಕ್ಸ್ ಮಾಡಿ ಉಪ್ಪು ಹಾಕ್ಬಿಡ್ತೀನಿ. ಮಜ್ಜಿಗೆ ಸಾರಿನ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಬೋಂಡ ಮಾಡಾಕಿ ನೋಡ್ರಿ.
ನಿಮ್ಮ ಜೊತೆ ಮಾತಾಡ್ಕೊತಾ ಮಾತಾಡ್ಕೊತಾ ನೋಡ್ರಿ ಅನ್ನ ಅಂತೂ ರೆಡಿ ಆಗೇ ಬಿಟ್ಟಿತ್ತು ರೀ. ಸೊ ನೆಕ್ಸ್ಟು ಮಜ್ಜಿಗೆ ಸಾರನ್ನೂ ರೆಡಿ ಆಯ್ತು. ಇದ್ರ ಜೊತೆಗೆ ಸ್ವಲ್ಪ ಕಾಂಬಿನೇಷನ್ ಅಂದ್ರೆ ಬಜ್ಜಿ ಮಾಡಾಕತ್ತೀನಿ ನೋಡ್ರಿ. ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ಉಪ್ಪು, ಸೋಡಾ ಮತ್ತು ಒಣ ಖಾರದ ಪುಡಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡೀನಿ. ಕಾದದ್ದು ಎಣ್ಣೆನೂ ಹಾಕ್ಕೊಳಕತ್ತೀನಿ, ಜೊತೆಗೆ ಕೊತ್ತಂಬರಿನೂ ಹಾಕ್ಕೊಂಡಿನಿ. ಇದನ್ನು ಸಿಂಪಲಾಗಿ ಕಲಸಿ ನಾನು ಇದ್ರ ಜೊತೆಗೆ ಉಳ್ಳಾಗಡ್ಡಿನೂ ಹಾಕಂಗಿಲ್ಲ ಮತ್ತು ಏನೂ ಹಾಕಂಗಿಲ್ಲ. ಸೊ ಸಾದಾ ಒಂದಿಷ್ಟು ಬೋಂಡ ಬಿಟ್ಟು ಮಜ್ಜಿಗೆ ಸಾರಿನೊಳಗೆ ಹಾಕ್ತೀನಿ. ಅದು ಒಂಥರ ಆಯ್ತು. ಇನ್ನು ಉಳ್ಕಿದ್ದು ಸ್ವಲ್ಪ ಬಟಾಟಿ ಬೋಂಡ ಮಾಡ್ಕೊತೀನಿ. ಈ ರೀತಿ ಎರಡು ಬೋಂಡ ಮಾಡಾಕತ್ತೀನಿ. ಇದು ನಮ್ಮ ಮನ್ಯಾಗ ಕಾಂಬಿನೇಷನ್ ನೋಡ್ರಿ, ನಮ್ಮ ಮನೆಯವ್ರಿಗೆ ಬೇಕೇ ಬೇಕು. ನಮ್ಮ ಮಾವನವ್ರಿಗೂ ಇದೇ ರೀತಿ ಕಾಂಬಿನೇಷನ್ ಮತ್ತು ನಮ್ಮ ಅತ್ತೆಯವ್ರಿಗೂ ಇದೇ ರೀತಿ ಬೇಕಿತ್ತು. ಸೊ ನಮ್ಮ ಮನೆಯವ್ರಿಗೂ ಇದೇ ಕಾಂಬಿನೇಷನ್ ಇಷ್ಟ ಆಗ್ತತಿ. ಸೊ ಎಲ್ಲ ಊಟ ಆಯ್ತು. ಈಗ ನಾನು ಊಟ ಮಾಡ್ತೀನಿ ನೋಡಿರಿ. ಮಜ್ಜಿಗೆ ಸಾರು, ಬೋಂಡ ಮತ್ತು ಬಿಸಿ ಬಿಸಿ ಅನ್ನ, ಸೈಡಿಗೆ ಸ್ವಲ್ಪ ಪಲ್ಯ ಇತ್ತು ರೀ ನಿನ್ನಿದು, ಹೀಗಾಗಿ ಸ್ವಲ್ಪ ಅದನ್ನು ಹಚ್ಕೊಂಡು ನಾನು. ಸೊ ಊಟ ಮಾಡ್ತೀನಿ. ಊಟ ಮಾಡಿ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಊಟ ಆತು ನೋಡ್ರಿ. ಇವಾಗ ಸ್ವಲ್ಪ ಪಾತ್ರೆ ಅದಾವು ಮತ್ತು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಖರೆ ಹೇಳ್ಬೇಕಂದ್ರೆ ಮಜ್ಜಿಗೆ ಸಾರು ಮಸ್ತ್ ಅಂದ್ರೆ ಮಸ್ತಾಗಿತ್ತು. ನೆಗಡಿ ಬಂದಿರ್ತಲ್ಲ ರೀ, ಶೀತ ಆದಾಗ ಈ ರೀತಿ ಖಾರ ಖಾರ ಮಜ್ಜಿಗೆ ಸಾರು ಊಟ ಮಾಡಿದ್ವಿ ಅಂದ್ರೆ ಬಾಯಿಗೆ ಹೊಸ ರುಚಿ ಸಿಗ್ತೈತಿ ಮತ್ತು ಟೇಸ್ಟು ಅನಿಸ್ತೈತಿ ಊಟ ಮಾಡೋಕೆ. ಏನು ರುಚಿನ ಹತ್ತವಲ್ದಾಗಿತ್ತು ಬಾಯಿಗೆ. ಖರೆ ಹೇಳ್ಬೇಕಂದ್ರೆ ಬಿಸಿ ಬಿಸಿ ಅನ್ನ ಮತ್ತು ಮಜ್ಜಿಗೆ ಸಾರು, ಸ್ವಲ್ಪ ಜೀರಿಗೆ ಮತ್ತು ಬೆಳ್ಳುಳ್ಳಿ ಮುಂದೆ ಹಾಕಿ ಮಾಡಿದ್ದೆ ನಾನು, ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ. ಮತ್ತು ನಾನು ಈ ರೀತಿ ನನಗೆ ನೆಗಡಿ ಆದಾಗ ಬಾಯಿಗೆ ಏನು ರುಚಿ ಹತ್ತಂಗಿಲ್ಲ, ಈ ರೀತಿ ಮಜ್ಜಿಗೆ ಸಾರು ಮತ್ತು ತಿಳಿ ಸಾರು, ಖಾರ ಖಾರ ತಿಳಿ ಸಾರು. ಆಮೇಲೆ ಸ್ಪೆಷಲಿ ನಾನು ಹೋಗಿ ನೆಗಡಿ ಬಂದಾಗ ತಿನ್ನೋದಂದ್ರೆ ಪಾನಿಪುರಿ, ಪಾನಿ ಇರ್ತೈತಲ್ರಿ, ಅದನ್ನ ಕುಡಿತೀನಿ. ಬಾಯಿಗೇನು ರುಚಿ ಹತ್ತಲಿಲ್ಲ ಅಂದ್ರೆ ಹೋಗಿ ಪಾನಿಪುರಿ ಮಸ್ತ್ ಖಾರ ಖಾರ ನೀರು ಕುಡ್ದು ಬಂದೆ ಅಂದ್ರೆ ಶೀತೆಲ್ಲ ಹೋಗ್ಬಿಡೋದು ನೋಡ್ರಿ. ಆ ರೀತಿ ನಾನು ಬಾಯಿಗೆ ನನ್ನ ಬಾಯಿ ನನಗೆ ಖರೆ ಹೇಳ್ಬೇಕಂದ್ರೆ ನಾನು ಆ ರೀತಿ ಡಿಫ್ರೆಂಟ್ ಟೇಸ್ಟನ್ನು ತಿಂತೀನಿ. ನೆಗಡಿ ಬಂದಾಗ ಏನು ರುಚಿನ ಹತ್ತುವಲ್ದು, ನಾನು ಮಾಡಿದ್ದೇನು ರುಚಿನ ಅನ್ನಿಸ್ವಲ್ದು ಅಂದಾಗ ಈ ರೀತಿ ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಂಡು ಊಟ ಮಾಡ್ತೀನಿ. ಯಾಕಂದರೆ ನಾವು ಮಾಡೋದು ನಾವು ತಿನ್ನೋದು ಅಂದ್ಕೂಡಲೇ ನಮಗೂ ಕೆಲವೊಂದು ಸತಿ ಅನಿಸುತ್ತಲ್ಲ, ರುಚಿ ಹತ್ತಂಗಿಲ್ಲ, ಬಾಯಿಗೆ ಬೇಜಾರಾಗಿರ್ತೈತಿ. ಸೊ ಆ ರೀತಿ ನನಗೆ ಕಂಪಲ್ಸರಿ ನಾನು ನೆಗಡಿ ಬಂದಾಗ ನನಗೊಂದು ವಾರ ಅಂತೂ ಇದ್ದೇ ಇರುತ್ತೆ. ಸ್ವಲ್ಪ ಶೀತ ಏನಾರ ಆತಂದ್ರೆ ಒಂದು ವಾರ 4-5 ದಿನ ಅಂತೂ ಇದ್ದೇ ಇರ್ತೈತಿ. ಸೊ ಅವಾಗ ಯಾವಾಗಾರ ಹೋಗಿ ಮಸ್ತಾಗಿ ಪಾನಿಪುರಿ ತಿಂದು ನೀರು ಕುಡ್ದು ಬಂದೆ ಅಂದ್ರೆ ನೆಗಡಿ ಹೋಗ್ಬಿಡ್ತದೆ ನೋಡ್ರಿ. ಈ ರೀತಿ ಒಂದು ನನಗೆ ರೂಢಿ ಐತೆ. ಸೊ ಇಲ್ಲ ಮನ್ಯಾಗ ಏನಾದರೂ ಅಂದ್ರೆ ಮಜ್ಜಿಗೆ ಸಾರು ಮತ್ತು ತಿಳಿ ಸಾರು, ಈ ರೀತಿ ಮೆಣಸಿನ ಸಾರು, ಖಾರ ಖಾರದ ಏನಾರ ಒಂದಿಷ್ಟು ಮಾಡಿಕೊಂಡು ತಿಂತೀನಿ. ಸೊ ಕಟ್ಟಿ ಕ್ಲೀನ್ ಮಾಡ್ಕೋತೀನಿ. ಹಂಗೆ ಸಿದ್ದುನು ಸ್ಕೂಲಿಂದ ಬಂದನಲ್ಲ, ಅವ್ನಿಗೆ ಸ್ವಲ್ಪ ಇನ್ನು ಹೋಮ್ವರ್ಕು ಏನಾರ ಮಾಡಿಸ್ಬೇಕಲ್ರಿ. ಸೊ ಅದನ್ನು ಸ್ವಲ್ಪ ನೋಡ್ಕೋತೀನಿ. ಇವತ್ತಂತೂ ಏನು ಕ್ಲಾಸ್ ಇಲ್ಲ, ನೋಡೋಣ. ಮತ್ತು ಸಂಜೆ ಮುಂದೆ ಏನಾರ ಹೊಸ ಏನಾದರೂ ರೆಸಿಪಿಗಳನ್ನು ಟ್ರೈ ಮಾಡಿದ್ದೆ ಅಂದರೆ, ಏನಾರ ಮಾಡಿದೆ ಅಂದ್ರೆ ಬೇರೆ ಶೇರ್ ಮಾಡ್ಕೋತೀನಿ. ಸದ್ಯಕ್ಕೆ ಇವತ್ತಿನ ಬೆಳಗ್ಗಿಂದ ಅಂದ್ರೆ ಯೋಗ ಕ್ಲಾಸ್ ಮುಗಿದಿಂದ 10 ಗಂಟೆಯಿಂದ ಈ ರೀತಿ ನನ್ನ ರೂಟೀನ್ ಇತ್ತು ನೋಡ್ರಿ. ಅದ್ರ ಜೊತೆಗೆ ಡೈಲಿ ರೂಟೀನ್ಸ್ ಅದು ಇದ್ದೇ ಇರ್ತಾವಲ್ಲ, ಕಸ ಗುಡಿಸೋದು, ನೆಲ ಬರ್ಸೋದು, ಬಟ್ಟೆ ಅಂತೂ ಮಷೀನ್ ನಾನು ದಿನ ಹಾಕಂಗಿಲ್ಲ. ಸೊ ಈ ರೀತಿ ಮಧ್ಯಾಹ್ನದ ರೂಟೀನ್ ಇತ್ತು ನೋಡ್ರಿ ಇವತ್ತು. ಸೊ ವ್ಲಾಗ್ ಎಂಡ್ ಮಾಡ್ತೀನಿ, ಇಲ್ಲ ಅಷ್ಟು ದೊಡ್ಡದಾಗ್ಬಿಡ್ತೈತಿ. ಮತ್ತೆ ಸಿಗ್ತೀನಿ ನಾಳೆ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್.